ಈ ಒಣಗಿರೋ ದಾಸವಾಳ ಶರ್ಬತ್ತನ್ನ ಹೇಗ್ ಮಾಡೋದು ನೋಡೋಣ ಬನ್ನಿ. ನಿಮ್ಮ ಮನೆಯಲ್ಲಿ ದಾಸವಾಳ ಇದ್ದು ಅಥವಾ ನೀವು ದಾಸವಾಳ ಹೂವು ತಂದಿದ್ದು ಫೋಟೋನಲ್ಲಿ ನೀವು ಪೂಜೆಗೆ ಇಟ್ಟಿದ್ರೆ ಪೂಜೆ ಮುಗಿದ್ಮೇಲೆ ಅದನ್ನ ಕೂಡ ತೆಗೆದು ನೀವು ಆಹಾರವಾಗಿ ಅಥವಾ ಪಾನೀಯವಾಗಿ ಉಪಯೋಗಿಸ್ಕೊಳ್ಳಿ. ಈ ದಾಸವಾಳದಲ್ಲಿ ಪಿತ್ತ ಮತ್ತೆ ಕಫ ಎರಡನ್ನೂ ಕಂಟ್ರೋಲ್ ಮಾಡುವಂತಹ ಶಕ್ತಿ ಇದೆ. ಅಷ್ಟೇ ಅಲ್ಲ, ವಾತನ್ ಕೂಡ ನಿಗ್ರಹ ಮಾಡುತ್ತೆ. ಹಾಗಾಗಿ ನಿದ್ರೆ ಬರ್ದಲೇ ಇರುವಂಥ ತೊಂದರೆಗೆ ತುಂಬಾನೇ ಉಪಯೋಗ ಆಗುತ್ತೆ. ಎಲ್ಲರಿಗೂ ನಿದ್ರೆ ಕಡಿಮೆ ಆಗಿದೆ ಅಲ್ವಾ? ಈ ಬೇಸಿಗೆ ಶುರು ಆದಾಗಿಂದ ಅಂತೂ ರಾತ್ರಿ ಮಲಗೋದು ಲೇಟು, ಬೆಳಿಗ್ಗೆ ಬೇಗ ಎಚ್ಚರಿಕೆ ಆಗುತ್ತೆ. ಯಾಕೆ? ಈ ಹಬೆ ಅಥವಾ ಸೆಕೆಗೋಸ್ಕರ. ಸೊ ಈ ರೀತಿ ತೊಂದರೆಯನ್ನು ಕೂಡ ಸರಿ ಮಾಡುತ್ತೆ. ಮತ್ತೆ ಈಗಾಗಲೇ ತಿಳಿಸ್ದಾಗೆ ಫ್ಯಾನನ್ನು ಹೆಚ್ಚಾಗಿ ಹಾಕಿ ಕೂತ್ಕೊಂಡಿರೋದ್ರಿಂದ ಡಿಹೈಡ್ರೇಷನ್ ಜಾಸ್ತಿ ಆಗುತ್ತೆ. ಆ ಹೈಡ್ರೇಷನ್ ಅನ್ನ ಫಿಲ್ ಮಾಡಕ್ ಕೂಡ ಇದು ನಿಮಗೆ ಸಹಾಯ ಆಗುತ್ತೆ. ಫ್ರೆಶ್ ಆಗಿ ಸಿಗುವಂತಹ ಕೆಂಪು ದಾಸವಾಳ ಆದ್ರೆ ತುಂಬಾನೇ ಸುಲಭ. ನೀರಲ್ಲಿ ಅದನ್ನೊಂದು ಐದಾರು ಸಲ ಅದ್ದಿ ಎತ್ತಿ ಅದರ ಕಲರ್ ತನ ಬಿಡುತ್ತೆ. ಅದನ್ನ ನೀವು ಸೋರಿಸ್ಕೊಂಡು ಅದಕ್ಕೆ ನಿಂಬೆ ರಸ, ಕಲ್ಸಕ್ಕರೆ ಹಾಕ್ಬೋದು, ಇಲ್ಲ ಹಾಗೆ ಬೇಕಿದ್ರು ಕುಡಿಬೋದು. ನಿಮ್ಗೆ ನಿಮ್ಮ ಮನೆಯಲ್ಲಿ ನಿಮ್ಮ ಸುತ್ತಮುತ್ತ ಕೆಂಪು ದಾಸವಾಳ ಸಿಗ್ತಿಲ್ಲ ಅನ್ನೋದಾದ್ರೆ ನಿಮಗೆ ಒಣಗಿರುವಂತಹ ಕೆಂಪು ದಾಸವಾಳ ಸಿಗುತ್ತೆ. ಅಮೆಜಾನ್ನಲ್ಲಿ ಕೂಡ ಸಿಗುತ್ತೆ, ನೀವು ಆನ್ಲೈನ್ ಆರ್ಡರ್ ಮಾಡ್ಬೋದು. ಗ್ರಂಥಿಗೆ ಅಂಗಡಿಗಳಲ್ಲಿ ಕೂಡ ಸಿಗುತ್ತೆ, ನೀವು ಹೋಗಿ ತಗೋಬೋದು. ಈ ಒಣಗಿರೋ ಅಂಥದನ್ನ ಇದರ ಸತ್ವ ಬಿಡಿಸೋದಕ್ಕೆ ನಾವು ಅದನ್ನ ಬಿಸಿ ನೀರಲ್ಲಿ ಸ್ವಲ್ಪ ಹೊತ್ತು ಕುದಿಸ್ಬೇಕಾಗತ್ತೆ. ಸೊ ಈ ಒಣಗಿರೋ ದಾಸವಾಳ ಶರ್ಬತ್ತನ್ನ ಹೇಗ್ ಮಾಡೋದು ನೋಡೋಣ ಬನ್ನಿ. ದಾಸವಾಳ ಶರಬತ್ ಬೇಕಾಗಿರುವ ಸಾಮಗ್ರಿಗಳು: ದಾಸವಾಳ ಹೂವು, ಬ್ಲ್ಯಾಕ್ ಸಾಲ್ಟ್, ಕಲ್ಲು ಸಕ್ಕರೆ ಪುಡಿ, ನಿಂಬೆ ಹಣ್ಣು. ಸೊ ಈ ದಾಸವಾಳ, ಒಣಗಿರುವಂತಹ ದಾಸವಾಳ ಹೂವಿನ ಶರಬತ್ತಿಗೆ ಮೊದಲನೇದಾಗಿ ಈಗ ನಾವಿಲ್ಲೊಂದು ಒಂದು ಲೋಟ ಅಷ್ಟು ನೀರನ್ನ ಸೇರಿಸ್ಕೊಳ್ಳೋಣ. ಈ ನೀರು ಬಿಸಿ ಆಗಕ್ಕೆ ಪ್ರಾರಂಭ ಆದಾಗ ಆ, ಈ ಒಣಗಿರೋ ಹೂವದೊಂದು ಎಂಟರಿಂದ ಹತ್ತು ಹೂವದಷ್ಟು ನಾವಿದಕ್ಕೆ ಈಗ ಹಾಕೊಳ್ಳೋಣ. ಈ ದಾಸವಾಳ ಹೂವಿನ ಬಗ್ಗೆ ಹೇಳಬೇಕು ಅಂದ್ರೆ ಸಾಕಷ್ಟು ವಿವರ ಇದರಲ್ಲಿ ಸಿಗುತ್ತೆ. ಅದರಲ್ಲೂ ಈ ಹೈಬಿಸ್ಕಸ್ ಟೀ ಅನ್ನುವಂಥದ್ದು ಇಂಡಿಯಾ ಬಿಟ್ಟು ಹೊರಗಡೆ ದೇಶದಲ್ಲಿ ತುಂಬಾನೇ ಫೇಮಸ್ಸು. ಅತಿ ಹೆಚ್ಚು ಬೆಲೆ ಕೊಟ್ಟು ಅಲ್ಲಿಂದ ಇಲ್ಲಿಗೆ ತರ್ತಾರೆ. ಆದ್ರೆ ನಮ್ಮ ಸುತ್ತಮುತ್ತ ಇರೋದನ್ನೇ ನಾವು ಉಪಯೋಗಿಸೋದನ್ನ ಮರಿತೀವಿ. ನಿಮ್ಮಲ್ಲಿ ಹೂವಿನ ಗಿಡ ಇದ್ರೂ ಕೂಡ ಆ ಹೂವನ್ನ ಒಣಗಿಸ್ಕೊಳ್ಳಿ, ಒಣಗಿಸಿ ಕೂಡ ಎತ್ತಿಡ್ಬೋದು. ಇಲ್ಲಾಂದ್ರೂ ಕೂಡ ಪ್ರತಿನಿತ್ಯ ಅದನ್ನ ನೀರ್ಗೆ ಹಾಕಿ ಕುಡಿಯೋದ್ರಿಂದ ಈಗಾಗಲೇ ನಾನು ತಿಳಿಸ್ದಾಗೆ ಇನ್ಸಾಮ್ನಿಯಾ ಅಂದ್ರೆ ನಿದ್ರೆ ಬರ್ದಲೇ ಇರುವಂತಹ ಕಾಯಿಲೆ ಕೂಡ ಇದು ತುಂಬಾನೇ ಮದ್ದಾಗಿ ಹೆಲ್ಪ್ ಸಹಾಯ ಮಾಡ್ತಾ ಹೋಗುತ್ತೆ. ದಿನ ಸಂಜೆ ಒಂದು ಐದರಿಂದ ಆರು ಗಂಟೆ ಹಾಗೆ ಇದನ್ನ ಕುಡಿಯೋದ್ರಿಂದ ನಮ್ಮ ದೇಹಕ್ಕೆ ಹೈಡ್ರೇಷನ್ ಅನ್ನ ಸಿಗೋದರ ಜೊತೆಗೆ ನಿದ್ರೆ ಬರ್ದಲೇ ಇರೋ ಸಮಸ್ಯೆಯನ್ನು ಕೂಡ ಸರಿ ಮಾಡುತ್ತೆ. ಅದರಲ್ಲೂ ಮಕ್ಕಳಂತೂ ಈ ಆಟದ ಇದರಲ್ಲಿ ಎಷ್ಟು ಆಟ ಆಡ್ತಿರ್ತಾರೆ ಅಂದ್ರೆ ರಾತ್ರಿ ಮಲಗ್ದಾಗ ಕೂಡ ಅದೇ ಆಟದ ಕನ್ವರ್ಸುವಂಥದ್ದು, ಮಧ್ಯ ಎದೊಳುವಂಥದ್ದು ಎಲ್ಲ ಮಾಡ್ತಿರ್ತಾರೆ. ಅದರಲ್ಲೂ ಈ ಬೇಸಿಗೆ ತಾಪದಲ್ಲಿ ವಾತ ಹೆಚ್ಚಾಗಿರೋದ್ರಿಂದ ಅಂಥವ್ರಿಗೆ ಮಲಗುವಾಗ ಇದೊಂದು ಲೋಟ ನೀವು ಕುಡಿಸ್ಬಿಟ್ಟು ಮಲಗಿಸಿದ್ರೆ ಅವರು ಕೂಡ ಯಾವುದೇ ತೊಂದರೆ ಇಲ್ದಲೆ ಒಳ್ಳೆಯಾದಂತಹ ನಿದ್ರೆನ ರಾತ್ರಿ ಹೊತ್ತು ಮಾಡ್ತಾ ಹೋಗ್ತಾರೆ.
ಈಗ ಈ ನೀರು ಇನ್ನೇನು ಕುದಿಯೋಕ್ಕೆ ಪ್ರಾರಂಭ ಆದಾಗ ಈ ಹೂವೆಲ್ಲ ಮೆತ್ತ ಮೆತ್ತಗೆ ಆಗುವಂಥದ್ದು ಗೊತ್ತಾಗತ್ತೆ. ಆ, ಇಲ್ಲಿ ನಿಮಗೆ ಅಷ್ಟು ಕಲರ್ ಇದು ಬಿಡ್ದಲೇ ಕಾಣಿಸಿದ್ರು ಕೂಡ ನಾವು ಲೋಟಕ್ಕೆ ಬಗ್ಸಿ ನಿಂಬೆಹಣ್ಣಿನ ರಸ ಸೇರಿಸ್ತಾ ಇದ್ದ ಹಾಗೇನೆ ಇದು ಕೂಡ ಒಂದು ಲೈಟ್ ಪಿಂಕ್ ಕಲರ್ ಕೊಡುತ್ತೆ. ಅದರಲ್ಲೂ ಫ್ರೆಶ್ ಹೂವಾದಂತೂ ಪೂರ್ತಿ ವೈನ್ ಪಿಂಕ್ ಅಥವಾ ವೈನ್ ರೆಡ್ ಅಂತ ಏನು ಹೇಳ್ತೀವಿ ಅದೇ ರೀತಿ ಬಣ್ಣನೇ ಬರುತ್ತೆ. ನೋಡೋಕ್ಕೂ ಚೆನ್ನಾಗಿರುತ್ತೆ, ಹಾಗೆ ಕುಡಿಯೋಕ್ಕೂ ಕೂಡ ತುಂಬಾನೇ ರುಚಿಯಾಗಿರುತ್ತೆ. ಈ ದಾಸವಾಳದಲ್ಲಿ ಸಾಕಷ್ಟು ಜನ ಕೇಳ್ತಾರೆ ಬಿಳಿ ದಾಸವಾಳ ಆಗುತ್ತಾ ಅಥವಾ ಪಿಂಕ್ ಕಲರ್ ದಾಸವಾಳ ಆಗುತ್ತಾ ಅಂತ. ಆ, ಇಲ್ಲಿ ನಮ್ಮ ಹೈಡ್ರೇಷನ್ಗೆ ಹೆಲ್ಪ್ ಆಗೋದಕ್ಕೆ ಅಥವಾ ನಿದ್ರೆ ಬರ್ದಲೇ ಇರೋಗೆ ತ್ರಿದೋಷನ ಕಂಟ್ರೋಲ್ ಮಾಡೋದಕ್ಕೆ ಬೇಕಾಗಿರುವಂಥದ್ದು ಕೆಂಪು ದಾಸವಾಳ ಮಾತ್ರ. ಬಿಳಿ ಅಥವಾ ಪಿಂಕ್ ಕಲರ್ ದಾಸವಾಳ ಇದಕ್ಕೆ ಉಪಯೋಗ ಬರೋದಿಲ್ಲ. ಅದನ್ನು ನೀವು ಜನರಲ್ ಜ್ಯೂಸ್ ಥರ ತಗೋಬೋದು, ಆದರೆ ಮೆಡಿಕಲಿ ಆ ಒಂದು ಆಯುರ್ವೇದ ಅಡುಗೆ ಅಥವಾ ನಿಮ್ಮ ಕಾಯಿಲೆಗೆ ಅಡುಗೆ ಅಂತ ಬಂದಾಗ ನಿಮಗೆ ಈ ಕೆಂಪು ದಾಸವಾಳನೇ ಉಪಯೋಗಕ್ಕೆ ಬರುತ್ತೆ. ಈಗ ಇದನ್ನ ಸೋರಿಸ್ಕೊಳ್ಳೋಣ. ಈಗ ಸೋರಿಸಿರೋ ಅಂತ ಇದಕ್ಕೆ ಕಲ್ಲು ಸಕ್ಕರೆ ಒಂದು ಅರ್ಧ ಚಮಚ ಅಷ್ಟು ಕಲ್ಲು ಸಕ್ಕರೆ, ಕಲ್ಲು ಸಕ್ಕರೆನ ಪುಡಿ ಮಾಡಿ ಇಟ್ಕೊಂಡಿದ್ದೆ, ಬೇಗ ಕರಗುತ್ತೆ. ಮತ್ತು ಒಂದು ಎರಡು ಚಿಟಿಕೆಯಷ್ಟು ಬ್ಲ್ಯಾಕ್ ಸಾಲ್ಟ್ ಇದನ್ನು ಸೇರಿಸೋಣ. ಇದು ಸ್ವಲ್ಪ ಉಗುರು ಬೆಚ್ಚಗಾದಾಗ ನಾವು ಇದಕ್ಕೆ ನಿಂಬೆಹಣ್ಣಿನ ರಸ ಒಂದು ಚಮಚ ಅಷ್ಟು ನಿಂಬೆಹಣ್ಣಿನ ರಸನ ನಾವಿದಕ್ಕೆ ಸೇರಿಸ್ಕೊಳ್ಳೋಣ. ಇವಾಗ ಈ ರೀತಿ ತಯಾರಾಗಿರುವಂತಹ ಈ ಹೈಬಿಸ್ಕಸ್ ಶರ್ಬತ್ ಇದು ಉಗುರು ಬೆಚ್ಚಗಿದ್ದಾಗಲೇ ಕುಡಿಬೋದು. ಯಾಕಂದರೆ ನಾ ಹೇಳಿದಾಗೆ ಕಫ ವಾತ ಎರಡನ್ನೂ ಕಂಟ್ರೋಲ್ ಮಾಡೋಕ್ಕೆ ಉಷ್ಣಾಂಶ ತುಂಬ ಮುಖ್ಯ ಆಗುತ್ತೆ. ಹಾಗೆ ಜೀರ್ಣಶಕ್ತಿನ ಕೂಡ ಹೆಚ್ಚು ಮಾಡೋದಕ್ಕೆ ಸಹಾಯ ಆಗುತ್ತೆ. ಹಾಗಾಗಿ ಇದನ್ನ ತಣ್ಣಗಿರುವಾಗ ತಗೋಬೋದು, ಆದರೆ ಉಗುರು ಬೆಚ್ಚಗಿರುವಾಗ ಕುಡಿಯೋದ್ರಿಂದ ನಮ್ಮ ಜೀರ್ಣಶಕ್ತಿ ಕ್ರಿಯೆನ ಇನ್ನ ಹೆಚ್ಚು ಮಾಡ್ತಾ ಹೋಗುತ್ತೆ. ಈ ಹೈಬಿಸ್ಕಸ್ ಶರ್ಬತ್ ಈಗ ತಯಾರಾಗಿದೆ.